ಗುಂಡಜ್ಜಿ, ಎಲ್ಲೋದ್ರು ನಮ್ಮರೆಲ್ಲ? ಕಾಣ್ತಿಲ್ಲ. ಅಯ್ಯೋ, ಇಲ್ಲೇ ಅದಾರಲ್ಲವ. ಎಲ್ಲಜ್ಜಿ? ಇದೇನಿಲ್ಲಿ ನಿಂತ್ಕೊಂಡಾರಲ್ಲ ನನ್ನಿಂದೆ? ಆ, ಇವ್ರೆಲ್ಲ ನಮ್ಮರ? ಅಯ್ಯೋ ಅಯ್ಯೋ, ಇದೇನಿದ್ ಗೊತ್ತೇ ಸಿಗಂಗಿಲ್ಲ ಅಂತ ಚೆನ್ನಾಗಿ ರೆಡಿ ಆಗಿದ್ದಾರೆ. ಯಪ್ಪ, ನನ್ ಕಣ್ಣಂಗ್ ನಂಬಕ್ಕೆ ಆಗ್ತಾ ಇಲ್ಲ. ಯೋನ್ರೇ ಹಿಂಗ್ ರೆಡಿ ಆಗಿದ್ದೀರಾ? ಊರಾಗ ನೋಡಿದ್ರೆ ಹೆಂಗಿರ್ತೀರಾ, ಈಗ ನೋಡ್ರೆ ಗೊತ್ತೇ ಸಿಗಂಗಿಲ್ಲ, ಹಂಗ್ ರೆಡಿ ಆಗಿದ್ದೀರಾ ಎಲ್ಲ. ಮತ್ತೆ ಏನ್ ಅನ್ಕಂದಿ ಲಕ್ಷ್ಮಕ್ಕ, ಏನು ದಿನ ಊರಾಗಿದ್ದಂಗೆ ಇರಕ್ಕಾಕತ್ತೆಯ? ಮದ್ವೆ ಮನೆಗಳಿಗೆ ಬಂದಾಗ ಹಿಂಗ್ ರೆಡಿ ಆದ್ರೇನೆ ನಮಗೊಂದ್ ಬೆಲೆ ಸಿಗೋದು. ಹೆಂಗ್ ಕಾಣ್ತಿದೀವಿ ಎಲ್ಲಾರು, ನಿಂಗ್ ಗೊತ್ತಿಡಕ್ಕೆ ಆಗ್ಲಿಲ್ಲ ನಮ್ಮನ್ನೆಲ್ಲ. ನೋಡಿ ಹೆಂಗದೀವಿ. ಹೌದು ಕಣೆ ಗಿರ್ಜಿ, ನನಗ್ ನಿಜವಾಗ್ಲೂ ನೀವು ಅಂತ ನಂಬಕ್ಕೆ ಆಗ್ಲಿಲ್ಲ. ನಾನ್ ಯಾರ ಮದ್ವೆಗ್ ಬಂದಿರೋರು ಬೇರೆಯವ್ರು ಅಂತ ಅನ್ಕೊಂಡಿದ್ದೆ. ಇವ್ರೇನಪ್ಪ ಇವ್ರು ನಮ್ಮರೆಲ್ಲ ಎತ್ಲಾಗ ಹೋದ್ರು, ಯಾರ ಇವ್ರು ಬೇರೆಯವ್ರು ಅನ್ಕೊಂಡಿದ್ದೆ. ನೀವು ನೋಡಿದ್ರೆ ನೀವು, ಯಪ್ಪ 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 ಬಿಡು. ನನಗೆ ನಂಬಕ್ಕೆ ಆಗ್ಲಿಲ್ಲ ಅಂತ ಚೆನ್ನಾಗ್ ರೆಡಿ ಆಗಿದ್ದೀರ. ಹೌದೇನೆ ಲಕ್ಷ್ಮಕ್ಕ, ನಿಜವಾಗ್ಲೂ ಚೆನ್ನಾಗ್ ಕಾಣ್ತಿದೀವ ನಾವು? ಹ್ಞೂ ಕಣೆ ಪಾರಿ, ಗೊತ್ತೇ ಸಿಗ್ತಿಲ್ಲ. ಯಾವಾಗ ನೋಡಿದ್ರು ಬರೀ ಹಳೆ ಸೀರೆ ಮುಸ್ರೆ ತಿಕ್ಕತರ ಊರುಗಳಿಗೆ ಸೀರೆ ಉಟ್ಕೊಂಡಿರ್ತಿದ್ರ. ಇಲ್ಲಿ ನೋಡಿದ್ರ ಹಂಗ ಮಿಂಚ್ ಮಿಂಚಿಂಗ್ ಸೀರೆ ಉಟ್ಕೊಂಡಿರ. ಹಂಗ ಸರ ಬಳೆ ಹಾಕ್ಕೊಂಡು ಏನ್ ಹಂಗ ಮಿಂಚ್ತಾ ಇದೀರ, ಗೊತ್ತೇ ಸಿಗಂಗಿಲ್ಲ ಹೋಗು. ಯಾರ ಒಳ್ಳೆ ಶ್ರೀಮಂತರು ಮನೆ ಹೆಣ್ಮಕ್ಳು ಇದ್ದಂಗದಿರ. ಅವ್ ಇಷ್ಟ್ ಚೆನ್ನಾಗಿ ರೆಡಿ ಆಗಿದ್ಕು ಸಾರ್ಥಕ ಆತು ಬಿಡೆ. ಅದೆಲ್ಲ ಇವ್ರೆಲ್ಲ ಹಂಗಿರ್ಲಿ, ನಮ್ ಪಾತಿಮನ್ ನೋಡಿ ಇವತ್ತು ಯಾವಾಗ್ಲೂ ಇದನ್ನ ಹಾಕ್ಯಂತಿದ್ಲಲ್ಲ ಮೇಲಂಗಿನ, ಇವತ್ ನೋಡು ಸೀರೆ ಉಟ್ಕೊಂಡ್ ಏನ್ ಚಂದ ಕಾಣ್ತದಳೆ ಅಂತಂದು. ನಾನು ಇವತ್ತೇ ನೋಡಿದ್ದೆ ಅವಳನ್ನ ಸೀರೆ ಉಟ್ಟದ್ದ. ಅಲೆಲೆಲೆಲೆಲೆ, ಹೌದು, ನಮ್ ಪಾತಿಮ ನೋಡಿ ಎಂತ ಚಂದ ಕಾಣ್ತದಳೆ ಅಂತಂದು. ಲೇ ಪಾತಿಮ, ಯೋನೇ ಇವತ್ತೇ ಕಣೆ ನಾನ್ ನೋಡಿದ್ದು, ಯೋನ್ ಚಂದ ಕಾಣ್ತಿದೀಯ ಸೀರೆಗೆ. ಅರೇ ಹೌದಾ ಲಕ್ಷ್ಮಿಂದು ಅಕ್ಕ, ನಮ್ದಕ್ಕೆ ಬಹುತ್ ಹೆಚ್ಚಾಗಿ ಕಾಣ್ತಾ ಇದ್ದೇವೆ. ಹ್ಞೂ ಕಣೆ ಪಾತಿಮಾ, ತುಂಬಾ ಚೆನ್ನಾಗ್ ಕಾಣ್ತಾ ಇದೀಯ. ನನಗಂತೂ ನಿಮ್ಮೆಲ್ರನ್ನು ಈ ತರ ನೋಡಿ ತುಂಬಾ ಖುಷಿ ಆಗೋತು. ನನ್ ದೃಷ್ಟಿನೇ ತಾಕುತ್ ನಿಮಗೆ. ಮದ್ವೆ ಮನೆಗ್ ಬಂದವರೆಲ್ಲ ನಿಮ್ಮನ್ನೇ ನೋಡ್ಬೇಕು, ಆ ಚಂದ ಕಾಣ್ತಾ ಇದೀರ. ಅಲ್ಗುಂಡಜ್ಜಿ, ತಿಂಡಿ ತಿನ್ಕೊಂಬಂದ್ರೆ ಹೆಂಗ? ಅಯ್ಯೋ, ತಿನ್ಕೊಂಬಂದಿ ಕಣವ, ಹೋಗಿದ್ವಿ ತಿನ್ನಕ್ಕೆ, ಯಪ್ಪ ತಿಂಡಿ ಖಾಲಿ ಆಗೈತೆ ಅಂದ್ಬಿಡ್ತು. ನಾವ್ ಬೇರೆ ರೆಡಿ ಆಕೆ ಅಂತ ಲೇಟ್ ಆಗಿ ಹೋಗ್ಬಿಟ್ವಾ. ಈ ನಮ್ ಹೆಣ್ಮಕ್ಳುಗಳು ನೋಡ್ದಲ್ಲ, ಹಿಂಗ್ ರೆಡಿ ಆಗಕ್ಕೆ ಯೋಟ ಟೈಮ್ ತಗೊಂಡ್ರು. ಅಲ್ಲಿ ನೋಡಿದ್ರೆ ಹೋಗಿ ಇಡ್ಲಿ ಮಾಡಿದ್ರಂತಲ್ಲ, ಇಡ್ಲಿ ಅದೇನೋ ಪೂರಿ ಮಾಡಿದ್ರಂತ, ಅದೆಲ್ಲ ಖಾಲಿ ಆತ್ ಕಣಜ್ಜಿ. ಈಗ ಊಟಕ್ಕೆ ರೈಸ್ ಬಾತ್ ಮಾಡಿದೀವಿ, ಅದ್ನೇ ಇಡ್ತೀವಿ ಕೂತ್ಕೊಳ್ರಿ ಅಂದ್ರು. ಮಾರೇ ನಮ್ಮಪ್ಪರು ರೈಸ್ ಬಾತ್ ಟಮಾಟ ಬಾತ್ ಮಾಡಿದ್ರಂತೆ, ಅದ್ನೇ ಒಂದೊಂದ್ ಈಟ್ ಹಾಕಿದ್ರು. ತಿಂದು ಹೊಟ್ಟೆ ತುಂಬಿಸ್ಕೊಂಡ್ ಬಂದ್ವಿ ಈ ಕಡೆ.
ಓ ಹೌದಾ, ಪಾಡತ್ ಬಿಡಜ್ಜಿ. ಹಂಗೇನಾರ ಇಲ್ಲ ಅಂದಿದ್ರೆ ನಾನು ಕರಿಬೇಕಾಗಿದ್ದು, ನಾನು ಏನಾರ ವ್ಯವಸ್ಥೆ ಮಾಡಿಸ್ತಿದ್ದೆ. ಏ ಇಲ್ಲಿಲ್ಲ, ಪಾಪ ಅಡ್ಗೆ ಮಾಡವು ನೀಡೋ ಹುಡುಗರುಗಳು ಒಳ್ಳೆ ಚೆನ್ನಾಗಿ ಬಿಸಿ ಬಿಸಿ ಮಾಡಿದೀವಿ ಕಣಜ್ಜಿ, ಕೂತ್ಕೊಳ್ರಿ ಇಡ್ತೀವಂತ ನೀಡಿದ್ರು ಕಣವ. ಹೊಟ್ಟೆ ತುಂಬಾ ತಿಂದ್ಬಿಟ್ವಿ ನಾವ್. ತಿಂಡಿನೇ ಲೇಟ್ ಆಗಿ ತಿಂದ್ವಾ, ಇನ್ನೇನು ಊಟ ತಿನ್ನೋದ್ ಲೇಟೆ. ನಿಧಾನಕ್ಕೆ ಊಟ ಮಾಡಿದ್ರಕತ್ತ. ಗಂಡು ಹೆಣ್ಣು ಎಲ್ಲಿ ಕೂರ್ಸಿದಾರ ಗಂಡು ಹೆಣ್ಣ? ಹ್ಞೂ ಕಣಜ್ಜಿ, ಅಲ್ಲ ರೆಡಿ ಆಗಿದಾರೆ, ಕೂರ್ಸಕ್ ರೆಡಿ ಮಾಡ್ತಿದ್ರು, ಇನ್ನೇನೀಗ ಕೂರ್ಸ್ತಾರೆ. ಹಂಗೆ ಮತ್ತೆ ಎಲ್ಲರೂ ಹೋಗ್ಬಿಟ್ಟಿರಿ, ಇಲ್ಲೇ ಕುತ್ಕೊಳ್ರಿ, ಫೋಟೋ ತೆಗ್ಸ್ಕೊನಂತ್ರಿ. ಹ್ಞೂ, ಎಲ್ಲೋಕ್ಕಿ ತಗೊಳವ, ಮದ್ವೆ ಮುಗಿಸ್ಕೊಂದಲೆ ಹೋಗಕತ್ತ. ಇಲ್ಲೇ ಇರ್ತೀವಿ ತಗ, ನೋಡ್ತಿರ್ತೀವಿ. ಹ್ಞೂ ಕಣಜ್ಜಿ, ಅದು ಅಣ್ಣಯ್ಯ ಕೇಳ್ತು ನಿಮ್ಮನ್ನ, ಎಲ್ಲಿ ಗುಂಡಜ್ಜಿ ಎಲ್ಲರೂ ಬರ್ತೀನಿ ಅಂದಿದ್ರಲ್ಲ, ಬಂದಾರ ನಿಮ್ಮೂರರು ಅಂತ ಕೇಳ್ತು. ಹ್ಞೂ ಬಂದಾರೆ ಅಂತ ಹೇಳ್ದೆ. ಅಣ್ಣಯ್ಯ ಗೊತ್ತಲ್ಲ ನಿಮ್ಗೆ, ಮಗಳು ಮದ್ವೆಗೆ ಬಿಸಿ, ಅಲ್ಲಿ ಇಲ್ಲಿ ಓಡಾಡ್ತೈತಿ, ಅದ್ರಲ್ಲೂ ಕೇಳ್ತು. ಇಲ್ಲೇ ತಿಂಡಿ ತಿನ್ನಕ್ ಹೋಗಿದಾರ ಅಣ್ಣಯ್ಯ ಅಂತ ಹೇಳ್ದೆ. ಹೌದಾ, ಪಾಪ ಬಿಡವ, ಮತ್ ಮಗಳು ಮದ್ವೆ ಮತ್ತೆ ಅಪ್ಪ ಅಂದ್ಮೇಲೆ ಮತ್ತೆ ಅಲ್ಲಿ ಇಲ್ಲಿ ಓಡಾಡೋ ಕೆಲ್ಸ ಇರ್ತತೆ. ಪಾಪ ಮಾರಯ್ಯ ಅದ್ರಲ್ಲೂ ನಮ್ಮನ್ ಕೇಳತ್ತಲ್ಲ, ಬಂದತೆ ಇಲ್ಲ ಅಂತಂದು. ಒಳ್ಳೇದಾತ್ ಬಿಡು, ಸಿಕ್ರೆ ಮಾತಾಡಿಸ್ತಾನ ಬಿಡು.
ಏ ಲಕ್ಷ್ಮವ್ವ, ಲಕ್ಷ್ಮಕ್ಕ.
ಓ ಓ ಅಣ್ಣಯ್ಯ ಇಲ್ಲದಿನಿ.
ಅಯ್ಯೋನವ ನೀನು ಅಲ್ಲಿ ಏನೋ ಶಾಸ್ತ್ರ ಮಾಡಕ್ ಕರೀತದಾರೆ, ನೀನು ಇಲ್ಲದಿಯಲ್ಲವ, ಕರೀತದಾರೆ, ನಡಿ ನಡಿ.
ಅಣ್ಣ ಅದು ಗುಂಡಜ್ಜಿನ ಮತ್ತೆ ಊರವ್ರನ್ನೆಲ್ಲ ಮಾತಾಡ್ಸ್ಕೊಂತ ನಿಂತ್ಕೊಂಡಿದ್ದೆ. ಗೊತ್ತಾಗ್ಲಿಲ್ಲ, ಒಕ್ಕಂತಾಗ.
ಹೌದಾ? ಯೋನಜ್ಜಿ ಚೆನ್ನಾಗದೀರಾ? ಏನ್ರಮ್ಮ ಎಲ್ಲ ಚೆನ್ನಾಗದೀರಾ?
ಹೂನಪ್ಪ, ನಾವ್ ಚೆನ್ನಾಗದೀವಿ, ನೀನ್ ಹೆಂಗದೀಯ?
ಹ್ಞೂ ಕಣಜ್ಜಿ ಚೆನ್ನಾಗದೀವಿ. ಇದೇ ನೋಡು, ಮಗಳು ಮದುವೆಗೆ ಓಡಾಡೋದು ಅಲ್ಲಿ ಇಲ್ಲಿ ಜಾಸ್ತಿ ಆಗಿ ನೋಡಿ ಹಿಂಗದೀವಿ, ಇದೇ ಚೆನ್ನಾಗಿ.
ಓ ಮತ್ತೆ ಮದ್ವೆ ಅಂದ್ಮೇಲೆ, ಮತ್ತೆ ಮಕ್ಕಳದ್ ಮದ್ವೆ ಅಂದ್ಮೇಲೆ ಹಂಗೆ ತಗೊಳಪ್ಪ ಮತ್ತೆ. ಹಂಗೆ ಮಾಡ್ದಲೆ ಆದಿತ್ತೆ ಮತ್ತೆ ಹೆಣ್ಮಕ್ಳು ಮದ್ವೆ ಅಂದ್ಮೇಲೆ ಮತ್ತೆ ತಂದೆ ತಾಯಿಗಳು ನಿಂತಿದ್ ಮಾಡ್ದಾಗ್ಲೇ ಮದ್ವೆ ಆಗೋದು, ಮತ್ತೆ ಓಡಾಡೋದು, ಎಲ್ಲ ಕೆಲಸ ಮಾಡೋದು, ಬದುಕುಗಳು ಜಾಸ್ತಿ ಇದ್ದೇ ಇರ್ತವೆ. ಏನ್ ತಗ, ಮಕ್ಕಳು ಸುಖವಾಗಿರೋದೇ ಬೇಕಲ್ಲ ನಮಗೂ. ಒಂದ್ ಒಳ್ಳೆ ಮನೆಗೆ ಕೊಟ್ಟು ಅವುಗಳು ಸುಖವಾಗಿ ಚೆನ್ನಾಗ್ ಅದಾವೆ ಅಂತಂದ್ರೆ ನಮ್ಗೆ ಅದೇ ತಾನೇ ಸಂತೋಷ.
ಹ್ಞೂ ಕಣಜ್ಜಿ, ಮತ್ತೆ ತಂದೆ ತಾಯಿಗೆ ಇನ್ನೇನು ಹೇಳು ಮತ್ತೆ. ಮದ್ವೆ ಇಷ್ಟೆಲ್ಲ ಖರ್ಚು ಮಾಡಿ ಮದುವೆ ಮಾಡಿಕೊಟ್ಟಾಗ ಮಕ್ಕಳು ಸುಖವಾಗದಾರೆ ಅಂದ್ರೆ ಅಷ್ಟೇ ಸಾಕು. ಹ್ಞೂ, ಗಂಡು ಮನೆಗೆ ಒಳ್ಳೆ ರೀತಿ ಬಾಳೆ ಮಾಡ್ಕೊಂಡು ಹೋಗ್ತಾರೆ, ಎಂಥರ್ ಮಕ್ಕಳಪ್ಪ ಅಂತ ಒಂದು ಒಳ್ಳೆ ಒಳ್ಳೆ ಹೆಸರು ಬಂದ್ರೆ ಆಟೆ ತಾನೇ ನಮಗೂ ಬೇಕಾಗಿರೋದು.
ಹ್ಞೂ ಕಣಪ್ಪ, ಮತ್ತೆ ಎಲ್ಲ ತಂದೆ ತಾಯಿಗಳು ಮತ್ತೆ ಅದ್ನೇ ಬಯಸೋದ್ ಮತ್ತೆ, ತಮ್ಮ ಮಕ್ಳು ಚೆನ್ನಾಗಿರ್ಬೇಕು ಅಂತಂದು. ಚೆನ್ನಾಗಿರ್ತಾರ ತಗ. ಒಳ್ಳೆ ಹುಡುಗನೇ ಹುಡುಕಿ ಮದ್ವೆ ಮಾಡಿದಿರಿ, ಚೆನ್ನಾಗಿರ್ತಾರ ತಗೊಳಪ್ಪ.
ಹ್ಞೂ ಕಣಜ್ಜಿ, ಹುಡುಗ ತುಂಬ ಒಳ್ಳೇನು, ಅದಕ್ಕೆ ಹುಡುಗನ್ ಮೆಚ್ಚಿದ್ಕೆ ನಾವು ಹುಡುಗ ಒಳ್ಳೇನು ಅಂತ ಹೇಳಿ ಮದುವೆ ಮಾಡಕ್ಕೆ ಹಚ್ಕೊಂಡ್ವಿ. ಹ್ಞೂ, ಮತ್ತು ಅವ್ರ ಮನೆಯವ್ರ ಅತ್ತೆ ಮಾವನು ತುಂಬ ಒಳ್ಳೆಯವರು. ಹ್ಞೂ, ಹಂಗಾಗಿ ಮಾಡಕ್ಕೆ ಹಚ್ಚಿದ್ವಿ ಕಣಜ್ಜಿ. ಹ್ಞೂ, ಹೆಂಗ ಮದುವೆ ಮುಗೀತು. ಏನೋ ನಿಮ್ಮಂಥರ ಆಶೀರ್ವಾದ, ನನ್ನ ಮಗಳು ಚೆನ್ನಾಗಿದ್ರೆ ಆಟೆ ಸಾಕು.
ಓ, ಚೆನ್ನಾಗಿರ್ತಾಳ ತಗೊಳಪ್ಪ. ಎಲ್ಲರ ಹಿರಿಯರ ಆಶೀರ್ವಾದದಿಂದ ಮದುವೆ ಮಾಡ್ತಾ ಇದೀಯಾ. ಎಲ್ಲರೂ ಆಶೀರ್ವಾದ ಮಾಡಿದ್ಮೇಲೆ ನಿನ್ ಮಗಳು ಚೆನ್ನಾಗಿಲ್ದಲೇ ಇರ್ತಾಳ? ಚೆನ್ನಾಗಿರ್ತಾಳ ತಗ. ಏನ್ ಯೋಚನೆ ಮಾಡ್ಬೇಡ.
ಹ್ಞೂ ಕಣಜ್ಜಿ, ನಮಗೂ ಅದೇ ಬೇಕು. ಮತ್ತೆ ನೀವೆಲ್ಲ ಮದುವೆಗೆ ಬಂದಿದ್ದು ನನಗೆ ಭಾರಿ ಖುಷಿ ಆಯ್ತು ಕಣಜ್ಜಿ. ನಾನು ಕರೆದು ಬಂದದಕ್ಕೂ ಸಾರ್ಥಕ ಆತು. ನೀವೆಲ್ಲರೂ ಬಂದ್ರಲ್ಲ ಒಟ್ಟುಗೂಡಿ. ಏನ್ರಮ್ಮ, ನೀವೆಲ್ಲರೂ ಮದುವೆಗೆ ಬಂದು ನನಗೆ ತುಂಬ ಸಂತೋಷ ಆತ್ ಕಣ್ರಮ್ಮ. ನೀವೆಲ್ಲರೂ ಮದುವೆಗೆ ಬಂದಿರೋದು ತುಂಬ ಸಂತೋಷ ಆಗ್ಬಿಡ್ತು ನನಗೆ.
ಅಲ್ಕಣೆ ಪಾರಿ, ಇವ್ ಅಜ್ಜ ಯಾಕೆ ಎರಡೆರಡು ಸಲ ಹೇಳ್ತೈತಿ? ಏ, ಖುಷಿಗೆ ಹಂಗೆ ಮಾತು ಎರಡೆರಡು ಸಲ ಹೊರ ಬರ್ತತಿ.
ಅಜ್ಜಿ, ಮದುವೆಗೆ ಬಂದಿದ್ದೀರಾ, ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೇಕು. ಹಂಗೆ ಮತ್ತೆ ಹಿಂಗೆ ಹೋಗ್ಬಿಡ್ಬಿಡ್ರಿ. ಮನೆಗೆ ಬಂದು ನಮ್ಮ ಮನೆಗೆ ಒಂದು 2 ದಿವಸ ಇದ್ಬಿಟ್ಟು ಹೋಗ್ಬೇಕು ಎಲ್ಲರೂ. ಏನ್ರಮ್ಮ?
ಹ್ಞೂ, ನೋಡೋಣಂತ ತಗೊಳಪ್ಪ. ಮನೆಗೆ ಬಂದು ಹೋಗ್ತೀವಿ ತಗ, ನೋಡೋಣಂತೆ.
ಅಯ್ಯೋ, ನೋಡೋಣ ಗಿಡನ ಏನಿಲ್ಲ ಕಣಜ್ಜಿ. ನೀವು ಮಾತ್ರ ನಾವು ಕರೆದ್ರು ನೀವು ಬರಲ್ಲ ನಮ್ಮ ಅಂತೇವ. ಹೆಂಗ ಬಂದಿದ್ದೀರಾ, ಮನೆಗೆ ಬಂದು ಒಂದ್ 2 ದಿವಸ ಇದ್ದು ಆರಾಮಾಗಿ ಆಮೇಲೆ ಹೋಗ್ವಂತ್ರಿ. ಮತ್ತೆ ಹಂಗೆ ಹೋಗ್ಬಿಟ್ಟಿರ್ ನೋಡ್ರಿ, ಮತ್ತೆ ಹೇಳಿದೀನಿ.
ಹ್ಞೂ, ಸರಿ ಕಣಪ್ಪ, ಆತ್ ತಗ, ಬರ್ತೀವಿ ತಗ.
ಹ್ಞೂ ಸರಿ ಕಣಜ್ಜಿ. ಇನ್ನೇನು ಕೂರಿಸ್ತಾರೆ ಹುಡುಗ ಹುಡುಗಿನ, ಫೋಟೋ ಗೀಟೋ ತೆಗಿಸ್ಕೇನಂತ್ರಿ. ಇಲ್ಲೇ ಇರಜ್ಜಿ, ಮತ್ತೆ ಎಲ್ಲರೂ ಹೋಗ್ಬಿಟ್ಟಿರ.
ಹ್ಞೂ, ಇಲ್ಲೇ ಇರ್ತೀವಿ ತಗೊಳಪ್ಪ, ಎಲ್ಲೂ ಹೋಗಲ್ಲ. ಇಲ್ಲೇ ಹುಡುಗ ಹುಡುಗಿ ನೋಡ್ಕೊಂಡು ಇಲ್ಲೇ ಕೂತ್ಕೊಂತೀವಿ ತ.
ಹ್ಞೂ ಸರಿ ಕಣಜ್ಜಿ. ಲಕ್ಷ್ಮವ್ವ, ನಡಿ ನಡಿ, ಅಲ್ಲಿ ಶಾಸ್ತ್ರ ನಡೀತೈತೆ, ನೀನು ಬೇಕಂತ ಕರಿತಿದ್ರಲ್ಲಿ ನಾನು ಇಲ್ಲೇ ನಿಂತ್ಕೊಂಡ್ಬಿಟ್ಟೆ. ನಡಿ ನಡಿ, ಅಜ್ಜಿಯರು ಇಲ್ಲೇ ಇರ್ತಾರೆ, ನಡಿ.
ಹ್ಞೂ ಸರಿ ಕಣಣ್ಣಯ್ಯ. ಗುಂಡಜ್ಜಿ, ಪಾತಿಮಾ, ಗಿರ್ಜಿ, ಪಾರಿ, ಸುಶೀಲಾ ಎಲ್ಲರೂ ಇಲ್ಲೇ ಇರ್ರಿ, ಫೋಟೋ ತೆಗ್ಸೋಣಂತೆ ಜೊತೆಗೆ. ಹ್ಞೂ, ಆತು, ಹೋಗ್ ಬಾರವ, ತೆಗ್ಸ್ಕೊಳಂತೆ. ಅಲ್ಲಿ ಇವನು ಶಾಸ್ತ್ರಿ ಕರಿತದ್ರಂತ ನಿಮ್ಮ ಅಣ್ಣ ಹೇಳ್ತಿಲ್ಲ. ಹೋಗ್ ಹೋಗು, ನಾವ್ ಎತ್ತಾಗ ಹೋಗಲ್ಲ, ಇಲ್ಲೇ ಇರ್ತೀವಿ. ಹ್ಞೂ ಸರಿ ಕಣಜ್ಜಿ, ಆತು.
ಅಜ್ಜಿ, ಏನ್ರಮ್ಮ, ಎಲ್ಲರೂ ಇಲ್ಲೇ ಇರ್ರಿ. ನೀವು ಮದುವೆಗೆ ಬಂದದ್ದು ನನಗೆ ಭಾಳ ಸಂತೋಷ ಆಯ್ತು. ಹ್ಞೂ ಕೂತ್ಕೊಳ್ರಿ ಅಜ್ಜಿ, ನನಗೆ ಒಂದಿಟ್ಟು ಕೆಲಸ ಐತೆ, ನಾನು ಹೋಗ್ಕೊನಿ.
ಹ್ಞೂ ಆತ ಆತು, ಹೋಗಪ್ಪ. ಮದುವೆ ಮನೆ ಅಂದ್ಮೇಲೆ, ತೊಂದೆ ಅಂದ್ಮೇಲೆ ತುಂಬಾ ಕೆಲಸ ಇರ್ತವೆ. ಹ್ಞೂ, ಹೋಗ್ ಹೋಗಪ್ಪ ನೀವು, ನಾವಿಲ್ಲೇ ಕುತ್ಕೊಂತೀವಿ, ಹೋಗಪ್ಪ.
ಹ್ಞೂ ಸರಿ ಕಣಜ್ಜಿ, ಬಂದರ್ನೆಲ್ಲ ವಿಚಾರಿಸ್ಕೋಬೇಕಲ್ಲ ಅದಕ್ಕೆ.
ಹ್ಞೂ, ಹೌದು ಕಣಪ್ಪ, ಹೋಗ್ ಹೋಗ್ ಹೋಗ್. ಗುಂಡಜ್ಜಿ, ಆ ಅಣ್ಣಿ ಹೇಳ್ತಲ್ಲ, ಇನ್ನ 2 ದಿವಸ ಅವ್ರ ಮನೆಗೆ ಇದ್ದು ಹೋಗೋಣ ಅಂತಂದು. ಹೆಂಗ್ ಮಾಡೋಣ ಜಿ? ಅವ್ರ ಮನೆಗೆ 2 ದಿವಸ ಇದ್ದು ಹೋಗನ್ವೆ ಊರಿಗೆ. ಅಯ್ಯ ನಾಚಿಗೆಟ್ಟಳೆ, ನಿನ್ಗೇನಾರ ನಾಚಿಕೆ ಗೀಚಿಕೆ ಅನ್ನೋದು ಏನಾರ ಐತಾ? ಏನೋ ಮತ್ತೆ ಮದ್ವೆಗೆ ಬಂದಿರೋರ್ನ ಮನೆಗೂ ಬರ್ರಿ ಅಂತ ಕರೀತಾರೆ. ಹ್ಞೂ ಆತ್ ಬರ್ತೀವಿ ಅನ್ಬೇಕು. ಅದಕ್ಕೆ ಅವ್ರ ಮನೆಗೆ ಹೋಗಿ ಇದ್ದು 2 ದಿವಸ ಹೋಗ್ಕಳಂತಿ. ನಿನ್ಗೆ ಏನ್ ಮನೆ ಮಠ ಏನು ಇಲ್ವೇ? ಏನು ನಿನ್ ಗಂಡ ಏನು ಅನ್ನಕ್ಕಿಲ್ವೇ ನಿನಗೆ? ಮದ್ವಿಗ್ ಬಂದ್ವ್ಯಾ, ಮೂವಿ ಮಾಡಿದ್ವಾ, ಆಶೀರ್ವಾದ ಮಾಡಿದ್ವಾ, ಉಂಡ್ವಾ, ಹೋಗ್ತಾ ಇರ್ಬೇಕು. ಹಂಗ್ ಕರೆದ್ರು ಅಂದ ತಕ್ಷಣ ಅವ್ರ ಇವ್ರ ಮನೆಗೆ ಹೋಗಿ ಇರಕಕ್ಕತ್ತ ಹಂಗೆ? ಏನ್ ಅನ್ಕಂಡರು? ಅವ್ರ ಮನೆ ಬೀಗರುಗಳು ಅವ್ರು ಇವ್ರು ಬಂದಿರ್ತಾರೆ. ನಾವೇನ ಗಿರಿಜಿ ಲಕ್ಷ್ಮಿ ಸಂಬಂಧ ಕಡೆಯಿಂದ ಬಂದಿದೀವಿ, ಮತ್ತೆ ಆಕಿ ಪಾಪ ಅವರ ಅಣ್ಣನ ಮಗಳು ಅಂತ ಮದ್ವೆ ಬಂದಿದೀವಿ ನಾವು. ನಮ್ದೇನು ಅಕ್ಕಿ ಕಾಳು ಹಾಕೋದು, ಉಣ್ಣೋದು, ಅದೇನು ಮುಯ್ ಮಾಡೋದು, ಹೋಗೋದು. ನೀನು ಹೋಗಿ ಅವ್ರ ಮನೆಗೆ ಇರೋಣ ಅಂತೀಯಲ್ಲ, ನಿನ್ಗೇನು ಹತ್ರ ಸಂಬಂಧಿಕ್ರೆ? ಏನ್ ಅನ್ಕೊಂಡಾರ ಜನ?
ಯೋನ ವಣ್ ಕರೀತಲ್ಲ ಅಂತ ಹೇಳ್ದೆ ಬಿಡಜ್ಜಿ. ಕರೀತಾರ ಕಣವ, ಕಾರದ್ರು ಅಂದ ತಕ್ಷಣ ಹೋಗಕ್ಕತ್ತ. ಅತ್ತೆ ನಡಿ, ಹುಡುಗ ಹುಡುಗಿನ ಕೂರ್ಸಿದಾರ ನಡಿ, ಮುಯ್ ಮಾಡಿ ಫೋಟೋ ತೆಗ್ಸ್ಕೊಳ ನಡ್ರಿ. ಹೌದೇ, ಅಲ್ಲ ಕೂರ್ಸಿದ್ರೆ ನೋಡ್ರಿ ಮತ್ತೆ ಗಡ ಗಡ ಮುಯ್ ಮಾಡಿ ಫೋಟೋ ತೆಗ್ಸ್ಕೊಂಡು ಉಂಡ್ಬಿಟ್ಟು ಮತ್ತೆ ಹೊರಡನ್ರಿ. ಆಮೇಲೆ ಮತ್ತೆ ಓದ್ತಕತಿ, ಮತ್ತೆಲ್ಲ ಊರಿಗೆ ಬಸ್ ಸಿಗೋದ್ ಲೇಟ್ ಆಕತಿ. ಹ್ಞೂ ಸರಿ ಕಣತ್ತೆ, ಮತ್ತೆ ನಡ್ರಿ. ಹ್ಞೂ ನಡ್ರಿ ಮತ್ತೆ. ಮುಯ್ ಏನ್ ದುಡ್ಡು ಮಾಡ್ತಿದೀರಾ, ಏನಾರ ತಗೊಂಬಂದಿದ್ದೀರಾ? ಏ ಏನು ತಗೊಂಬಂದಿಲ್ಲ ಕಣಜ್ಜಿ, ದುಡ್ಡೇ ಮುಯ್ ಮಾಡ್ತೀವಿ. ನೀನು? ಹ್ಞೂ ನಾನು ಅದೇಯ, ನಾನು ಏನು ತರಕ್ ಹೋಗ್ಲಿಲ್ಲ, ದುಡ್ಡೇ ಮುಯ್ ಮಾಡೋದು ಅಂತಂದು ದುಡ್ಡು ಹಿಡ್ಕೊಂಬಂದೆ. ಹ್ಞೂ ನಡ್ರಿ ಮತ್ತೆ. ಏನ್ ಮತ್ತೆ ದುಡ್ಡು ಇಡಕ್ಕೆ ಕಾರ್ಡ್ ಗೀಡ್ ತಗೊಂಬಂದಿರ ಹೆಂಗೆ? ಹ್ಞೂ ಕಣಜ್ಜಿ, ಅವಾಗ್ಲೇ ಸುಶೀಲ್ ಹೇಳಿದ್ಲು ನಮಗೂ ಒಂದ್ ಬೇಕು ಅಂತಂದು, ಎಲ್ಲರಿಗೂ ಒಂದೊಂದು ಕಾರ್ಡ್ ತಗೊಂಬಂದಿನಿ. ಓ ಹಂಗಾರೆ ನಡ್ರಿ ಮತ್ತೆ, ದುಡ್ಡಿಟ್ಟು ಮುಯ್ ಮಾಡೋದ್ ನಡ್ರಿ. ಮುಯ್ ಮಾಡಿ ಅದೇನ್ ಫೋಟೋ ಗೀಟೋ ತೆಗ್ಸ್ಕೊಂಡು ಕೂತ್ಕೊಂಡ್ ಸ್ವಲ್ಪ ಹೊತ್ತು ಹುಡುಗ ಹುಡುಗಿ ನೋಡ್ಕೊಂತ. ಆಮೇಲೆ ಉಂಡ್ರಾಕತ್ತ. ಇನ್ನೇನು ಈಗ ಉಂಡಿದೀವ, ಆಟಗಾಡ ಹೊಟ್ಟೆ ಹಸಿಯಲ್ಲ, ಇನ್ನೊಂದು ಸ್ವಲ್ಪ ಬಿಟ್ಟು ಉಟ್ಟು ಟೈಮ್ ಬಿಟ್ಟು ಉಣ್ಣನಂತ್ರಿ. ಹ್ಞೂ ಸರಿ ಕಣಜ್ಜಿ, ಹಂಗೆ ಮಾಡೋಣ ನಡ್ರಿ.